ಹಾಯ್ ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಿ? Banashankari.all-in-one ಅಡುಗೆ ಮನೆ ಚಾನಲ್ಗೆ ಸ್ವಾಗತ. ನೋಡಿ ಫ್ರೆಂಡ್ಸ್, ನಾನಿವತ್ತು ಪಪ್ಪಾಯ ಜ್ಯೂಸ್ ಮಾಡೋದು ಹೇಗೆ ಅಂತ ಹೇಳ್ಕೊಡಕತ್ತೀನಿ. ತುಂಬ ಈಸಿಯಾಗಿ ನಾವು ಪಪ್ಪಾಯ ಜ್ಯೂಸ್ ಮಾಡ್ಕೊಂಡು ಕುಡಿಬೋದು. ಹೇಗಿದ್ರೆ ಇವಾಗ ಬೇಸಿಗೆ ಇದೆ, ಮತ್ತು ಯಾರಿಗೆಲ್ಲ ಕಣ್ಣಿನ ನೋವು ಜಾಸ್ತಿ ಇದೆ, ಕಣ್ಣು ನೋವು ಜಾಸ್ತಿ ಇದೆ ಅಂತಿರಲ್ಲ, ಅವ್ರಿಗೆ ಪಪ್ಪಾಯನ ಕುಡಿಬೋದು ನೀವು. ಆಮೇಲೆ ಬಿಳಿ ರಕ್ತ ಕಣಗಳು ಕಮ್ಮಿ ಇರೋರು ಸಹ ಈ ಜ್ಯೂಸ ಮಾಡ್ಕೊಂಡು ಕುಡಿಬೋದು ನೀವು. ತುಂಬ ತುಂಬ ಅಂದರೆ ತುಂಬ ಭಾಳ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳ್ತೀನಿ. ಇವಾಗ ನೋಡಿರಿ, ಅದನ್ನು ಹೇಗೆ ಮಾಡೋದು ಅಂತಲೂ ತೋರಿಸ್ಬಿಡ್ತೀನಿ. ಇವಾಗ ಒಂದು ಹಣ್ಣು ತೊಗೊಂಡಿದ್ದೆ ನಾನು, ಆ ಹಣ್ಣಿನಾಗ ಎರಡು ಭಾಗ ಮಾಡ್ಕೊಳಕತ್ತೀನಿ ನೋಡಿರಿ. ತುಂಬ ಸಿಂಪಲ್ ಇದು. ಇವಾಗ ಎರಡು ಭಾಗ ಮಾಡ್ಕೋಬೇಕು ಇದನ್ನು. ಎರಡು ಭಾಗ ಮಾಡಿಕೊಂಡು ಫ್ರೆಂಡ್ಸ್, ಒಳಗಡೆ ಏನು ಬೀಜ ಇರ್ತಾವಲ್ಲ, ಆ ಬೀಜ ತಕ್ಕೋಬೇಕು ನಾವು. ಈಗ ನೋಡಿರಿ, ಎರಡು ಭಾಗ ಮಾಡಿಕೊಂಡೆ, ಇದ್ರಾಗೇನು ಬೀಜ ಅದಾವಲ್ಲ, ಆ ಬೀಜನೂ ತಕ್ಕೊಂಬಿಡಿ ನೀವು. ಎಲ್ಲ ಕ್ಲೀನಾಗಿ ನೋಡಿರಿ, ಈ ಥರ ಬೀಜ ತಕ್ಕೋಬೇಕು ನೀವು. ಪಪ್ಪಾಯ ಆರೋಗ್ಯಕ್ಕೆ ಭಾಳ ಒಳ್ಳೆಯದು ಫ್ರೆಂಡ್ಸ್. ಜ್ಯೂಸ್ ಕುಡಿತಾರೆ, ಹಣ್ಣು ಜಾಸ್ತಿ ತಿಂತಾರೆ ಬೆಳಗ್ಗೆ. ಯಾರೆಲ್ಲ ಡಯಟ್ ಮಾಡ್ತಿರಲ್ಲ ನೀವು, ಬೆಳಗ್ಗೆ ಪಪ್ಪಾಯ ತಿಂದರೆ ಅಡ್ಡಿಲ್ಲ ನೋಡಿ ಫ್ರೆಂಡ್ಸ್. ನೋಡಿ, ಇವಾಗ ನಾನು ಇದನ್ನೆಲ್ಲ ಬೀಜ ತಕ್ಕೊಂಡು ಸಣ್ಣ ಸಣ್ಣ ಪೀಸಾಗಿ ಮಾಡ್ಕೊತೀನಿ. ಹಿಂದ್ಗಡೆ ಏನು ಸಿಪ್ಪೆ ಇರುತ್ತಲ್ಲ, ಅದನ್ನು ತಕ್ಕೊಂಬಿಡಿ. ಒಂದು ಚಾಕು ತೊಗೊಂಡು ಅದನ್ನು ಸಿಪ್ಪೆ ತೆಗೆದು ಸಣ್ಣ ಸಣ್ಣ ಪೀಸ್ ಮಾಡಿಕೊಂಡು ಮಿಕ್ಸಿಗೆ ಹಾಕ್ಕೋಬೇಕ್ರಿ. ತುಂಬ ಸಿಂಪಲ್ ಇದು ಜ್ಯೂಸು. ಇವಾಗ ಹೆಂಗಿದ್ರು ಬೇಸಿಗೆ ಇದೆ, ಜ್ಯೂಸ್ ಮಾಡ್ಕೊಂಡು ಕುಡಿಬೇಕು ಅಂದರೆ ಈ ಜ್ಯೂಸು ಕುಡೀರಿ ಅಂತ ಹೇಳ್ತೀನಿ. ಭಾಳ ಒಳ್ಳೆಯದಿದು ಆರೋಗ್ಯಕ್ಕೆ. ನೋಡಿರಿ, ಇದನ್ನು ಜಾಸ್ತಿ ಮಕ್ಕಳಿಗೆ ಕೊಡ್ತಾರೆ, ಯಾಕಂದ್ರೆ ಪೆಟ್ಲೆಟ್ಸ್ ಯಾರಿಗೆಲ್ಲ ಕಮ್ಮಿ ಇರುತ್ತೆ ಬಿಳಿ ರಕ್ತ ಕಣಗಳು, ಡಾಕ್ಟರ್ಸ್ ಎಲ್ಲ ಹೇಳಿರ್ತಾರೆ ನೋಡಿರಿ, ಪಪ್ಪಾಯ ತಿನ್ನಿಸ್ರಿ ಅಂತೇಳಿ. ಇದು ಭಾಳ ಚೆನ್ನಾಗಿ ನೋಡಿರಿ. ಮತ್ತು ಬಿಳಿ ರಕ್ತ ಕಣ ಯಾರಿಗೆಲ್ಲ ಕಮ್ಮಿ ಐತಿ ಅವ್ರು ತಿನ್ಬೋದು ಇದನ್ನು. ಮತ್ತು ಪ್ರೆಗ್ನೆಂಟ್ ಇರೋರು ತಿನ್ನಂಗಿಲ್ಲ ಪಪ್ಪಾಯನ. ಇವಾಗ ನೋಡಿರಿ, ಇದನ್ನು ಈ ಥರ ನೀವು ಸಣ್ಣ ಸಣ್ಣ ಪೀಸಾಗಿ ಮಾಡ್ಕೋಬೇಕ್ರಿ. ಪಪ್ಪಾಯ ಇದ್ದು ರೀ, ಮತ್ತು ನಿಮಗೂ ತೋರ್ಸೋಣ ಅಂತ ತೋರ್ಸಕತ್ತೀನಿ ನಾನು ಯಾವ ಥರ ಮಾಡ್ತೀನಿ ಅಂತ. ತುಂಬ ಸಿಂಪಲಾಗೆ ಮಾಡ್ಕೋಬೋದು ನೋಡಿರಿ. ಈ ಥರ ಮೇಲ್ಗಡೆ ಸಿಪ್ಪೆ ಎಲ್ಲ ತಗೊಂಡು ಸಣ್ಣ ಸಣ್ಣ ಪೀಸಾಗಿ ಮಾಡ್ಕೊಂಬಿಡ್ರಿ.
ನಿನ್ನ ಕಂಗಳ ಬಿಸಿಯ ಹನಿಗಳು ನೂರು ಕತೆಯ ಹೇಳಿದೆ, ನಿನ್ನ ಪ್ರೇಮದ ನುಡಿಯ ಕೇಳಿ ನೂರು ನೆನಪು ಮೂಡಿದೆ. ತಂದೆಯಾಗಿ ತಾಯಿಯಾಗಿ ಮಮತೆಯಿಂದ ಬೆಳೆಸಿದೆ.
ನೋಡಿರಿ, ಇವಾಗ ನಾನು ಮಿಕ್ಸಿ ಜಾರಿಗೆ ಹಾಕ್ಕೊಳಕತ್ತೇನೆ ಇಷ್ಟು ಹಣ್ಣನ್ನು. ಇದಕ್ಕೆ ಐಸ್ ಹಾಕೋಬೇಕು ಫ್ರೆಂಡ್ಸ್, ಐಸ್ ಬೇಕೇ ಬೇಕು ನೋಡಿರಿ. ಐಸು ಮತ್ತು ಫಿಲ್ಟ್ರು ವಾಟ್ರ್, ಅಂದರೆ ಕೋಲ್ಡ್ ವಾಟ್ರ್ ಇರಬೇಕು ರೀ, ಇದು ಕೋಲ್ಡ್ ವಾಟ್ರ್ ಇರಬೇಕು. ಮತ್ತು ಒಂದು ಸ್ವಲ್ಪ ಐಸ್ ಹಾಕೋಬೇಕು, ಮತ್ತು ಶುಗರು, ಸಕ್ಕರೆ, ಮತ್ತು ಒಂದೆರಡು ಏಲಕ್ಕಿ ಕಾಯಿ. ಇಷ್ಟ ನೋಡಿರಿ ಇದಕ್ಕೆ ಜ್ಯೂಸಿ ಬೇಕಾಗಿರೋದು. ಬನ್ನಿ ಫ್ರೆಂಡ್ಸ್, ಇವಾಗ ನೋಡಿರಿ ನಾನು ಐಸ್ ಹಾಕಿದ್ದೀನಿ, ಒಂದೆರಡು ಏಲಕ್ಕಿ ಕಾಯಿ ಮತ್ತು ಸ್ವಲ್ಪ ಕೋಲ್ಡ್ ವಾಟ್ರು.
ಮತ್ತು ಶುಗರ್ ಇಷ್ಟ ನೋಡಿರಿ ಇದಕ್ಕೆ. ಮತ್ತೇನು ಭಾಳ ಬೇಕಾಗಿಲ್ಲ ಸಾಮಾನು, ಬೇಗ ಮಾಡುವಂಥದ್ದೇ ಜ್ಯೂಸ್ ಹೇಳಿಕೊಟ್ಟೀನಿ. ಮತ್ತು ಒಂದು ಸಲ ಟ್ರೈ ಮಾಡಿ ಫ್ರೆಂಡ್ಸ್, ಹೇಗಾಗಿದೆ ಅಂತ ಹೇಳಿ. ನಾನು ಸಾಂಗ್ ಹೇಳಾಕತ್ತೀನಿ, ಸಾಂಗಿಗೆ ವ್ಯೂಸ್ ಜಾಸ್ತಿ ಬರಾಕತ್ತವು. ಪ್ಲೀಸ್ ಇದಕ್ಕೂ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ. ನಿಮ್ಮ ಸಪೋರ್ಟ್ ನನ್ನ ಮೇಲೆ ಯಾವಾಗಲೂ ಹೀಗೇ ಇರಲಿ. ನೀವು ಇನ್ನೂ ಸಪೋರ್ಟ್ ಮಾಡಿರಿ, ನಾನು ಇನ್ನೂ ಚೆನ್ನಾಗಿ ವಿಡಿಯೋ ಹಾಕ್ತೀನಿ. ಇವಾಗ ನೋಡಿರಿ, ಇದನ್ನು ಮಿಕ್ಸಿ ಮಾಡ್ಕೊಂಬರ್ಬೇಕು. ಇಷ್ಟೇ ಇದು. ಇದನ್ನು ಮಿಕ್ಸಿ ಮಾಡ್ಕೊಂಬಂದು ಒಂದು 10-15 ನಿಮಿಷ ಫ್ರಿಜ್ ಒಳಗಿಡ್ರಿ, ಓಕೆನಾ? ಫ್ರಿಜ್ ಒಳಗಿಟ್ಟರೆ ಇನ್ನೂ ಚೆನ್ನಾಗಿ ಬರುತ್ತೆ ಅಂತ ಹೇಳ್ತೀನಿ. ಕೋಲ್ಡ್ ಆಗುತ್ತಲ್ಲ, ಕುಡಿಯೋಕೊಳ್ಳ ನಿಮಗೆ ಚೆನ್ನಾಗಿ ಅನ್ನಿಸುತ್ತೆ ಫ್ರೆಂಡ್ಸ್, ಬಿಸಿಲಿರೋದ್ರಿಂದ. ನೋಡಿ, ನಾನು ಇವಾಗ ಇದನ್ನು ಮಿಕ್ಸಿ ಮಾಡಿಕೊಂಡು ಈ ಥರ ಬಾಟೊಳಗೆ ಹಾಕ್ಬಿಡ್ತೀನಿ ಜ್ಯೂಸ್ ಬಾಟ್ಲಿಗೆ. ಇದು ನಾನು ಒಂದು 10-15 ನಿಮಿಷ ಫ್ರಿಜ್ ಒಳಗೆ ಇಟ್ಟಿರ್ತೀನಿ. ನೋಡಿ ಫ್ರೆಂಡ್ಸ್, ತುಂಬ ಸಿಂಪಲಾಗೆ ಮಾಡ್ಕೋಬೋದು. ಇವಾಗ ನಾನು ಫ್ರಿಜ್ಜಿಂದ ತೆಗೆದಿದ್ದೀನಿ ನೋಡಿ, 15 ನಿಮಿಷ ಆಯಿತು. ಇವಾಗ ಒಂದು ಗ್ಲಾಸಿಗೆ ಸರ್ವ್ ಮಾಡಿ ತೋರಿಸ್ತೀನಿ ನಿಮಗೆ. ಸೂಪರ್ ಸೂಪರ್ ಆಗಿರುವಂಥ ಪಪ್ಪಾಯ ಜ್ಯೂಸ್ ರೆಡಿಯಾಗಿದೆ. ಬನ್ನಿ ಮತ್ತೆ ನೀವು ಒಂದು ಸಲ ಮಾಡಿಕೊಂಡು ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಹೇಳಿ. ಮತ್ತೆ ಸಿಗ್ತೀನಿ ಫ್ರೆಂಡ್ಸ್, ಬಾಯ್.